ದರ್ಶನ್ ಅವ್ರದ ಒಂದು ಇಶ್ಯೂ ಏನು ಬಂದಿದೆ, ಜೈಲಿನಲ್ಲಿ ಸಿಗರೆಟ್ ಸೇದಿದ್ದಾರೆ, ಕಾಫಿ ಕುಡಿದಿದ್ದಾರೆ, ವಾಲಿಬಾಲ್ ಆಡಿದ್ದಾರೆ, ಅವ್ರು ಯಾರ ರೌಡಿ ಶೀಟರ್ ಜೊತೆಗೆ ಕೂತಿದ್ದಾರೆ. ಈಗ ನಾವು ವಕೀಲರು, ಕೊಲೆಗಾರರು, ರೌಡಿ ಶೀಟರ್ಸು, ಕಳ್ಳತನ ಮಾಡಿದವರು, ವಕೀಲರು ಅವ್ರ ಜೊತೆಗೆ ಇರ್ತಾರೆ. ಈಗ ಡಾಕ್ಟರ್ಸು ಬರೀ ಪೇಷಂಟ್ಸ್ ಜೊತೆಗಿರ್ತಾರೆ. ಪಿ ಎಂ ಬಂದರೆ ಬಾಡಿನೂ ಕೊಯ್ಬೇಕಾಗತಿ, ಹೆಣನೂ ಕೊಯ್ಬೇಕಾಗತಿ, ಗೊಬ್ಬು ವಾಸನೆ ಇರ್ತೈತಿ, ಅದೆಲ್ಲ ತಗೋತಾರೆ ಡಾಕ್ಟರ್ಸು. ಎಂಥೆಂಥ ಗಾಯ ನೋಡೋ, ರಕ್ತಪಾತ, ಕೀವಾದವು, ಎಂಥೆಂಥ ಗಬ್ಬು ನಾರುವಂಥ ಗಾಯಗಳನ್ನು ಡಾಕ್ಟರ್ಸು ವಾಸಿ ಮಾಡ್ತಾರೆ. ಅಂದರೆ ಅವ್ರ ಸುತ್ತ ಇರೋದು ಅಗದಿ ಕ್ಲೀನ್ ಇರೋರಲ್ಲ, ಎಲ್ಲ ಪೇಷಂಟ್ಸ್ ಅಂದರೆ ಪೇಷಂಟ್ಸೇ. ಆ ಜ್ವರ ಬಂದು ಎಷ್ಟೋ ದಿವಸ ಮೈ ತೊಳೆದಿರೋದಿಲ್ಲ ಅಂತಾರೆಲ್ಲ ಡಾಕ್ಟರ್ ಹತ್ರ ಹೋಗಿರ್ತಾರೆ. ಅದೆಲ್ಲ ಡಾಕ್ಟರ್ ಸುಧಾರಿಸ್ಕೊಂಡು ಮಾಡ್ತಾರೆ. ಹಾಗೆ ಜೈಲಿನಲ್ಲಿರೋರು ಯಾರು? ಕೈದಿಗಳು, ವಿಚಾರಣಾಧೀನ ಕೈದಿಗಳು. ಇನ್ನು ಎಫ್ ಐ ಆರ್ ಸ್ಟೇಜ್ನಿಗಿದೆ. ಈಗ ಒಂದು ಆರೋಪ ಹೊತ್ತು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರೆ that is not jail, ನ್ಯಾಯಾಂಗ ಬಂಧನ. ಅದು ತಲೆಗಿರಲಿ, ನ್ಯಾಯಾಂಗದ ಬಂಧನ ಅದು. ಅದು ಕನ್ವಿಕ್ಷನ್ ಅಲ್ಲ, ಪೊಲೀಸ್ ಕಸ್ಟಡಿ ಅಲ್ಲ, ಎಂಥದೂ ಅಲ್ಲ. ನ್ಯಾಯಾಂಗ ಜುಡಿಷಿಯಲ್ ಅಂಡರ್ನಲ್ಲಿ ಒಂದು ಕಸ್ಟಡಿ ಬಂದಿಖಾನೆಯನ್ನು ಇಟ್ಕೊಂಡಿರ್ತದೆ. ವಿಚಾರಣಾಧೀನ ಕೈದಿಗಳು ಮತ್ತು ಅತಿ ಗುರುತರವಾದ ಅಪರಾಧ ಇದ್ದವು, ಬೇಲಾಗಲಿಲ್ದರ್ನ ಅಲ್ಲಿ ನಮ್ಮ ಕಸ್ಟಡಿ ಒಳಗಿಡ್ರಿ ಅಂದರೆ ನ್ಯಾಯಾಂಗ ಅವರ ಜೀವಕ್ಕೆ ಗೌರವವನ್ನು ಕೊಟ್ಟಿರುತ್ತೆ. ಅವರ ಜೀವಕ್ಕೆ ಅಪಾಯವಾಗದಂತೆ ನೋಡಿಕೊಳ್ಳಲು ಜೈಲಧಿಕಾರಿಗಳಿಗೆ ಹೇಳಿರುತ್ತೆ, ಅದು ಮ್ಯಾಂಡೇಟ್ ಇರುತ್ತೆ. ಮತ್ತು ಮಾನ್ಯ ಗೌರವಾನ್ವಿತ ಹೈಕೋರ್ಟ್ನವರು ಮತ್ತು ಗೌರವಾನ್ವಿತ ಡಿಸ್ಟ್ರಿಕ್ಟ್ ಜಿಲ್ಲಾ ನ್ಯಾಯಾಧೀಶರು, ಆಮೇಲೆ judicial magistrates, jurisdictional magistrates weekly one or two times or three times they are visiting and also searching about the food and shelter E T Cs. ಅಲ್ಲಿ ಸ್ವಚ್ಛತೆಯ ಬಗ್ಗೆ ಮತ್ತು ಊಟದ ಬಗ್ಗೆ, ಅವರೆಲ್ಲರ ಆರೋಗ್ಯದ ಬಗ್ಗೆ ಅಲ್ಲಿ ಗಮನ ಹರಿಸಿ ಅಲ್ಲಿ ವ್ಯವಸ್ಥೆ ಬಗ್ಗೆ ಸ್ವಚ್ಛವಾಗಿ ಇಡುವ ಹಾಗೆ ಮನುಷ್ಯನಿಗೆ ಏನು ಬೇಕು ಅಷ್ಟು ಮಿನಿಮಮ್ ಸೌಲಭ್ಯವನ್ನು ಜೈಲಿನಲ್ಲಿ ಕೊಡಬೇಕಾಗ್ತದೆ. ಆದರೆ ನೋಡಿ, ನಿನ್ನೆ ಪಾಪ ಇಷ್ಟು ಬ್ಯಾಡಗಿ ಮೆಣಸಿನಕಾಯಿ ಯಾರದು ತುರುಕಿದ್ದಾರೆ ಸುವರ್ಣ ಬಕೆಟ್ ಚಾನಲ್ಗೆ. ಚೆಚ್ಚೆಚ್ಚೆಚ್ಚೆಚ್ಚೆಚ್ಚೆಚ್ಚೆ. ಈ ನಾನು ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಕೋಲಾರಕ್ಕೆ ಹೋಗಿದ್ದೆ ಕಣ್ರಿ. ಕೋಲಾರದಲ್ಲಿ ಕಟಾರಿ ಪಾಳ್ಯದಾಗ ಒಂದು ತಿಂಗಳ ಇದ್ದೆ. ಅಲ್ಲಿ ನೋಡ್ರಿ, ಇಡ್ಲಿ ಚಟ್ನಿ ತಗಂದ್ರೆ ಈ ಮುಗುಲ್ ಮೋತಿಕಾಯಿ ಅಂತ ಇಷ್ಟೇ ಇಷ್ಟಿರೋದು, ಒಂದು ಇಂಚ್ ಮೆಣಸಿನಕಾಯಿ. ಆ ಮೆಣಸಿನಕಾಯಿ ಹಾಕಿ ಖಾರ ಅರ್ದು ಚಟ್ನಿ ಮಾಡಾರ್ರಿ ಬುದ್ಧಿ. ಅದು ಒಂದು ಸಣ್ಣ ಮೆಣಸಿನಕಾಯಿ ನಮ್ಮ ಬ್ಯಾಡಗಿಯ ಹತ್ತು ಮೆಣಸಿನಕಾಯಿಗೆ ಸವ.
ಆ ಕೋಲಾರದ ನಮ್ಮ ಕಡೆ ಮುಗುಲ್ ಮೋತಿ ಮೆಣಸಿನಕಾಯಿ ಅಂತವಿ, ಅದು ಎಂಥದ ಬುಡ್ಡು ಮೆಣಸಿನ್ಕಾಯಿ ಅಂತ ಅನ್ನೋರು. ಇಷ್ಟೇ ಇಷ್ಟಿರೋದ್ರೆ ಇಷ್ಟೇ ಒಂದಿಂಚು ಒಂದಿಂಚು ಮೆಣಸಿನ್ಕಾಯಿ, ಅದು ಸಣ್ಣದು ಲವಂಗ ಮೆಣಸಿನ್ಕಾಯಿ ಅಂತಾರೆ ಅದಕ್ಕೆ. ಆ ಮೆಣಸಿನ್ಕಾಯಿ ಹತ್ತು ಮೆಣಸಿನಕಾಯಿ ಈಕ್ವಲೆಂಟ್ ಖಾರ, ಕೆಟ್ಟ ಖಾರ. ಆ ಖಾರವನ್ನ ಕೈ ಹಸಿ ಕಾಯ ಕಾಯಿ ಖಾರ ಬೇಡ, ಅದು ಹಣ್ಣಾಗಿದ ಖಾರವನ್ನ ಭರ್ಜರಿ ಅರೆದು ಅದನ್ನೇನು ಭರ್ಜರಿ ಹಿಂಡಿ ಮಾಡಿ ತುರುಕಿದಂಗೆ ಆಗ್ಬಿಟ್ಟತಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇಷ್ಟು ಕಷ್ಟ ಆಗಿದೆ ಅವರಿಗೆ. ದರ್ಶನ್ಗೆ ಸಿಗರೇಟ್ ಕೊಟ್ಟರು, ದರ್ಶನಿಗೆ ಕಾಫಿ ಕೊಟ್ಟರು, ದರ್ಶನ್ ವಿಡಿಯೋ ಕಾಲ್ ಮಾತಾಡಿದ್ದಾರೆ, ಲಕ್ಸುರಿಯಸ್ ಲೈಫ್ ಲೀಡ್ ಮಾಡ್ತದಾನೆ. ಅಲ್ಲಿ ಇವನ ಗತಿ ಏನು? ಸತ್ತಂತ ರೇಣುಕಾ ಸ್ವಾಮಿಯ ಗತಿ ಏನು? ಎಷ್ಟು ಶಿಕ್ಷೆಯನ್ನ ಕೊಲೆ ಆರೋಪದಲ್ಲಿ ತ್ರೀ not to ಅಫೆನ್ಸ್ನಲ್ಲಿ ಎಷ್ಟು ಶಿಕ್ಷೆಯನ್ನ ಇವರಿಗೆ ಕೊಡ್ತಾರೆ, ದರ್ಶನ ಕೊಡ್ತಾರೆ. ಅಷ್ಟು ಕೊಟ್ಟಷ್ಟು ಎಷ್ಟಷ್ಟು ಕ್ರೂರವಾದ ಶಿಕ್ಷೆಯನ್ನು ಕೊಡ್ತಾರೆ. ಆ ಶಿಕ್ಷೆಯನ್ನು ಕೊಟ್ಟ ಹಾಗೆ ಆ ರೀತಿ ಕಷ್ಟದಿಂದ ನಡೆಸಿಕೊಂಡ ಹಾಗೆ ಈ ರೇಣುಕಾಸ್ವಾಮಿ ಮತ್ತೆ ಉದಯವಾಗಿ ಮತ್ತೆ ಹುಟ್ಟಿ ಬರ್ತಾನೆ. ರೇಣುಕಾಸ್ವಾಮಿ ಹುಟ್ಟಿ ಬಂದ ಮೇಲೆ ಮತ್ತೆ ಪವಿತ್ರವಾದ ಕೆಲಸಗಳನ್ನೇ ಮಾಡ್ತಾನೆ. ಯಾಕೆ ಮೊದಲು ಮಾಡಿರೋದು ಪವಿತ್ರವಾದ ಕೆಲಸ. ಆ ಪವಿತ್ರವಾದ ಕೆಲಸಕ್ಕೆ ಈ ಕೆಟ್ಟ ಕ್ರೂರತನವನ್ನ ಹೇಳಿದಂತ ಕ್ರೂರತನ ಮಾಡಿದಾನೆ ಅಂತ ಪೊಲೀಸರು ಹೇಳಿದ ಹಾಗೆ ಮಾನ್ಯ ನ್ಯಾಯಾಲಯದ ಆದೇಶದ ಮೇಲೆ ಇವನು ದರ್ಶನ್ ಜೈಲಿನಲ್ಲಿದ್ದಾನೆ. ಜೈಲಿನಲ್ಲಿ ನಾಯಿ ತರ ನೋಡಬೇಕು ಅನ್ನೋದು ಈ ಅದ್ರ ಜೊತೆ ಪೂರಕವಾಗಿ ಒಂದ್ ಎರಡು ಮೂರು ಚಾನಲ್ ಅವು ಅದನ್ನ ಕೊರಿತವೆ. ಆದ್ರೆ ಚಾನಲ್ನವ್ರಿಗೆ ಏನಾಗಬೇಕಾಗೈತಿ, ಈ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಬೀಳ್ಬೇಕಾಗೈತಿ, ತಕ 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 ಕುಣಿಬೇಕಾಗೈತಿ. ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಆ ವಿಡಿಯೋ ಕಾಲ್ನ ಮಾತಾಡಿದ್ದು ನಮ್ಮಲ್ಲೇ ಮೊದಲು. ಯಾವ್ದ ಹಳೇದು ಇಟ್ಕೊಂಡು ಮಾತಾಡಿದ್ರೆ ಯಾವ ನಂಬ್ತಾನೆ ಇವ್ರನ್ನ? ಅದು ಯಾವ್ದ ಹಳೇದು ವಿಡಿಯೋ, ಅದು ದರ್ಶನ್ ಮಾತಾಡಿದ್ದು ಯಾವ್ದ ಹಳೆ ವಿಡಿಯೋನ ಬೇಕಂತ ಇವ್ರನ್ನ ಮಂಗ ಮಾಡಕ್ ಬಿಟ್ಟದಾರ ಅದನ್ನ. ಅಲ್ಲಿ ಜೈಲಿನ ಕುತ್ಕೊಂಡು ಕಾಫಿ ಕುಡಿದಾರೆ, ಟೀ ಸಿಗರೇಟ್ ಸೇದಿದ್ದಾರೆ, ಮಾಡಿದ್ದಾರೆ ಅಂತ ಹೇಳ್ತಾನೆ. ಅದು ಜೈಲಿನಾಗಿಂದಂತ ಹೇಳ್ಬೇಕಲ್ಲ ಇವರು. ಹಂಗ ಒಂದು ಫೋಟೋ ತೋರಿಸ್ಬಿಟ್ರೆ ಸಿಗರೇಟ್ ಸೇದಿದ್ರೆ ಅವೆಲ್ಲ ಹಳೇವ ಹಳೇವು ತೋರಿಸಿದಾರ. ಏನ್ ಜೈಲ್ ಅಧಿಕಾರಿಗಳು ಏನ್ ಮನೆಗೆ ಹೋಗ್ಬೇಕಾ? ನಾಚಿಕಾಗಲ್ಲ ಇವ್ರಿಗೆ. ಹಳೇವವು ಹಳೆಯವು ತೋರಿಸಿ. ಶಿವಕುಮಾರ್ ಗೌಡ್ರ, ಗುಡ್ ಮಾರ್ನಿಂಗ್ ಸರ್. ಶಿವಕುಮಾರ್ ಗೌಡ್ರ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.